ನಮಸ್ಕಾರ, ನನ್ನ ಹೆಸರು ವೆಂಕಟೇಶ್ ಅಂತ. ನಾನು ಪ್ರೊಫೆಷನಲಿ ಸಿವಿಲ್ ಇಂಜಿನಿಯರ್ ಆಗಿದ್ದೀನಿ. ಈಗ ಸುಮಾರು ಒಂದು ವರ್ಷದ ಹಿಂದೆ ನನಗೆ ಈ ಒಂದು ಹೃದಯದ ಸಮಸ್ಯೆ ಆಗಿತ್ತು. ನಾನು ಮತ್ತು ನನ್ನ ಕುಟುಂಬದ ಸದಸ್ಯರು ಸಕಾಲದಲ್ಲಿ ಇಲ್ಲಿಗೆ ಬಂದಿರೋದ್ರಿಂದ ಅತ್ಯಂತ ಯಶಸ್ವಿಯಾಗಿ ಆ ಒಂದು ಏನು ಸ್ಟಂಟ್ ಪ್ರೋಸೆಸ್ಸು ತುಂಬ ಚೆನ್ನಾಗಿ ಮಾಡಿದ್ರು. ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಬೇಕಾದಷ್ಟು ಜನ ಫ್ರೆಂಡ್ಸು ಮುಂಚೆ ಆಗಿದ್ದರೆ ಬೆಂಗಳೂರಿಗೆ ಹೋಗಬೇಕು ಹಾಗೆ ಅಂಥೇಳಿ ಡೆತ್ ರೇಟ್ ಎಲ್ಲ ಬಹಳ ಜಾಸ್ತಿ ಇತ್ತು. ಈಗ ನಮ್ಮ ಪರಮ ಪೂಜ್ಯ ಸಿದ್ದಗಂಗಾ ಶ್ರೀಗಳ ಹೆಸರು ಬಹುಶಃ ಇದಕ್ಕೆ ಮೇಯ್ನ್ ರೀಸನ್ ಇರಬಹುದೇನೋ ಅನಿಸುತ್ತೆ. ಆ ಮಹಾಪುಣ್ಯಾತ್ಮರ ಒಂದು ಪುಣ್ಯದ ಫಲದಿಂದ ಬೇಕಾದಷ್ಟು ಜನ ತಮ್ಮ ಜೀವವನ್ನು ಉಳಿಸ್ಕೊಂಡಿದ್ದಾರೆ. ಈಗ ಒಂದು ವರ್ಷದಿಂದ ಡಾಕ್ಟರ್ ಶರತ್ ಬಾಬು ಅವರ ಇನ್ಸ್ಟ್ರಕ್ಷನ್ಸ್ ಪ್ರಕಾರ ನಾನು ಆರೋಗ್ಯದಿಂದ ಇದ್ದೀನಿ. ಇವತ್ತು ಸಹ ಎಷ್ಟು ಜನ ನಮ್ಮ ಸಮೂಹನೇ ಇಲ್ಲಿತ್ತು. ಡಾಕ್ಟರ್ ಬಹಳ ಚೆನ್ನಾಗಿ ಸೈಂಟಿಫಿಕ್ ಆಗಿ, ತರ್ಕಬದ್ಧವಾಗಿ, ಸೈಂಟಿಫಿಕ್ ಬೇಸಿಸ್ ಮೇಲೆ ಎಲ್ಲ ವಿಷಯವನ್ನು ಹೇಳಿದ್ದಾರೆ. ಈ ಒಂದು ಕಾರ್ಯಕ್ರಮ ಮಾಡಿರೋದು ಕೂಡ ಎಲ್ಲರಿಗೂ ಅನುಕೂಲ ಆಗಿದೆ. ಇದು ಈ ಆಸ್ಪತ್ರೆಯಿಂದ ನನ್ನಂಥ ಬೇಕಾದಷ್ಟು ಜನ ಬೆನಿಫಿಟ್ ಪಡೆದಿದ್ದಾರೆ. ಇವತ್ತು ನಾನು ತುಂಬ ಆರೋಗ್ಯವಾಗಿದ್ದೀನಿ, ಆನಂದವಾಗಿದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.